ಹೊಸಮನೆ ಧರ್ಮಪ್ಪ ಇವರ ಕೊಟ್ಟಿಗೆ ಮನೆ ಗಾಳಿಯಲ್ಲಿ ಸಂಪೂರ್ಣ ಹಾನಿಯಾಗಿತ್ತು.
ಮಳೆಯಿಂದ ಅದು ಹಾನಿಯಾಗಿರುವಂಥ ಇವೆಲ್ಲವುಗಳನ್ನು ಸಹ ನಾವು ಇದು ಮಾಡಿದ್ದೀವಿ. ಅದೆಲ್ಲ ನಾವು ಟಿಪಿಗೆ ಮತ್ತೆ ನಮ್ಮ PRD ಅವರಿಗೆ ಮತ್ತೆ ನಿಮ್ಮ ಆಫೀಸಿಗೆ ಸಹ ನಾವು ಕಳಿಸಿದ್ದೀವಿ. ಎಲ್ಲೆಲ್ಲಿ ಸ್ಕೂಲ್ ಕಾಂಪೌಂಡ್ ಹಾಳಾಗಿದೆ, ಶಾಲಾ ಶೌಚಾಲಯಗಳು ಹಾಳಾಗಿದೆ.
6,000 ದುಡ್ಡು ಪ್ಲಸ್ 2,500 ಪೆಟ್ರೋಲ್ ಆಗಿದೆ.
ಅಧಿಕಾರಿಗಳೆಲ್ಲ ಅವರ ಕ್ಷೇತ್ರದಲ್ಲಿ ತಕ್ಷಣ ಸ್ಪಂದನೆ ಮಾಡಲಿಕ್ಕೆ ಹೇಳಿದ್ದೀವಿ ಮತ್ತು ಮಾಡ್ತಾ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಮನೆಗಳು ಈಗ ಹೇಗಿದ್ರು ಹಕ್ಕುಪತ್ರ ಇಲ್ಲ ಅಂದ್ರೂ ಈಗ ಡಿಮ್ಯಾಂಡ್ ಮೇಲೆ ಕೊಡಲಿಕ್ಕೆ ಅವಕಾಶ ಇದೆ. ಹೋಗ್ತೀನಿ ನಾಳೆ ಮತ್ತೆ ನಿಮ್ಮ ಹೆಗ್ಗೋಡ್ ಕಡೆ ಹಾಕೊಂಡಿದ್ದೀನಿ, ನಾಡ್ದು ಹೊಸನಗರ ಹಾಕೊಂಡಿದ್ದೀನಿ. ಹಾಗೆ ದಿನ ದಿನ ಒಂದು ಹೋಬಳಿಲೂ ಬಿಡೋದಿಲ್ಲ ನಾನು. ಪ್ರತಿ ಹೋಬಳಿಗೆ ಹೋಗ್ತೀನಿ, ಪ್ರತಿ ಮನೆಗೂ ಹೋಗ್ತೀನಿ. ಯಾವುದು ಸಣ್ಣ ಬಿದ್ದರೂ, ಯಾವುದೇ ಸಣ್ಣದು ಗೋಡೆ ಬಿದ್ದರೂ ಬಿಡುವುದಿಲ್ಲ. ಎಲ್ಲವನ್ನೂ ನಾನು ನೋಡ್ತೀನಿ. ನಾನು ಸಹ ಆರ್ಥಿಕ ಸಹಾಯವನ್ನು ಕೊಡ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ, ಬಿಡ್ತಾ ಇಲ್ಲ ನಾನು. ಪಾಪ ಪರಿಸ್ಥಿತಿ ನೋಡೋಕ್ಕಾಗಲ್ಲ ಕೆಲವು ಮನೆಗಳದ್ದು, ಬಡವರು. ಆಮೇಲೆ ಇನ್ನೊಂದು ಒಳ್ಳೆ ಕೆಲಸ ಮಾಡಿದ್ದೀವಿ ನಾಗಪ್ಪ, ಮೇಯ್ನು ಸ್ವಚ್ಛತೆ.
ಆಯ್ತು, ಮಾಡ್ತೀನಿ.
ನಗರಸಭೆಯಲ್ಲಿ ಸ್ವಚ್ಛತೆಯೇ ಮೇಯ್ನ್ ಇರೋದು. ರಮೇಶ್ ಏನ್ ಮಾಡಿದೆ ಸ್ವಚ್ಛತೆ ಬಗ್ಗೆ?
ಮಾಡ್ತೀನಿ.
ನಿಮ್ಮ ಜವಾಬ್ದಾರಿ ಇದೆ. ರಮೇಶಿಗೆ ವಹಿಸ್ಕೊಟ್ಟಿದ್ದೇನೆ. ರಮೇಶ್ ಅವ್ರು ನೋಡ್ಬೇಕು, ಸ್ವಚ್ಛತೆ ಎಲ್ಲ ಅವ್ರು ನೋಡ್ಬೇಕು. ಒಂದು
ಆಕ್ಟಿವ್ ಕೇಸಸ್ ತುಂಬಾ.
ಯಾವುದು ಬರಲ್ಲ, ಸ್ವಚ್ಛತೆ ಕಡೆ ಗಮನ ಕೊಡಬೇಕು. ಆಮೇಲೆ ಮಳೆಗಾಲದಲ್ಲಿ ಮನೆ ಬಿದ್ದಂಥವರಿಗೆ ತಕ್ಷಣ ನಿಮ್ಮೆಲ್ಲ ಹೋಗಿ ರಿಪೋರ್ಟ್ ಕೊಟ್ಬಿಟ್ಟು, ಇಮಿಡಿಯೇಟ್ಲಿ ಇರಬೇಕು, ಅದು ಜೊತೆಗೆ ಇರಬೇಕು.
ಇಮಿಡಿಯೇಟ್ ಹೋಗ್ತಾರೆ ಸರ್. ಕಟ್ಟಕ್ಕಾಗ್ತಾಯಿಲ್ಲ ಸರ್.
ಯಾಕೆ?
ಅಂದರೆ ಮಳೆ ಇದೆಯಲ್ಲ, ಮೆಟೀರಿಯಲ್ಸ್ ಎಲ್ಲ ಇಳಿಸ್ಕೊಂಡಿದ್ದೀವಿ ಸರ್ ಸ್ವಲ್ಪ.
ಹಾಂ, ಇಲ್ಲ, ಬಿಲ್ಡಿಂಗೇ ಬಿದ್ದೋಗುತ್ತೆ, ಬೇಗ ಕಟ್ಟಬೇಕು.
ಇಲ್ಲ ಸರ್, ಅದು ಆಯ್ತು ಸರ್, ಆಯ್ತು ಸರ್.
ನಾನು ನೋಡಿದ ಜಾಗದಲ್ಲೆಲ್ಲ ತಕ್ಷಣ ಸ್ಪಂದನೆ ಮಾಡ್ರಿ, ಯಾವುದೇ ತೊಂದರೆ ಆಗದಂಗೆ ನೋಡ್ಕೋಬೇಕು. ನಗರಸಭೆಯಲ್ಲಿ ಮೇಯ್ನ್ ಅದೇನೆ ನನಗೆ.
ಆಯ್ತು ಸರ್.
ಈಗಾಗಲೇ ನಾನು ನೋಡಿದೆ ನಾಗಪ್ಪರಿಗೆ, ಆ ಮನೆ ಬಿದ್ದೋಗಿದ್ದಾವಲ್ಲ ಕೆಲವೆಲ್ಲ, ಅದು ಬಹಳ ಹಿಂದೆಲ್ಲ
ಹೌದು ಸರ್. ಆಧಾರ್ ಕಾರ್ಡ್ ಇದೆಯಲ್ಲ ಸರ್, ಅದೇ ಮನೆ ಅಡ್ರೆಸ್ಗೆ ಇರಬೇಕು.
ಕರೆಕ್ಟ್. ಆ ಬೆನಿಫಿಷಿಯರಿಗೆ ದೇವರಾಜ ಅರಸು ವಸತಿಯಿಂದಲೂ ಮಾಡ್ಕೊಡ್ತಾರೆ.
ಮಾಡ್ಕೊಡ್ಬೋದು,
ಅದು ಬೆನಿಫಿಟ್ ಇನ್ಕ್ಲೂಡ್ ಮಾಡಿದ್ದಾರೆ.
ಕೊಡ್ಬೋದು ಅವರಿಗೆ. ಇಷ್ಟು ಇದು ನಿಮ್ಮಲ್ಲಿ ಹಾಕ್ಬೇಕು. ಹಾನಿಯಾದಂಥ ಪ್ರದೇಶ ಅಂದ್ರೆ ನಮ್ಗೆ ಬೇಸರ ಆಗುತ್ತೆ. ಆ ಬಟ್ಟೆ ಇಲ್ಲ, ಪಾತ್ರೆ ಇಲ್ಲ, ಅವಾಗ ನಮಗೆ ಕರುಳು ಚುರುಕನ್ನತ್ತೆ ನಮಗೆಲ್ಲ ಅಲ್ಲಿ ನೋಡಿದಾಗ. ನಾನು ಅದಕ್ಕೆ ಹೋಗ್ ತಕ್ಷಣ ನಾನು ದುಡ್ಡು ಕೊಟ್ಟು ಬರ್ತೇನೆ ಅವರಿಗೆ. ಅಮ್ಮ ನೀವು ಬಟ್ಟೆ ತಗೋ, ಪಾತ್ರೆ ತಗೋ, ಊಟಕ್ಕೆ ಏನಾದ್ರು ತಗೋ ಅಂತ ಹೇಳೋದು ಅದಕ್ಕೆ ನಾವು. ಅದು ಆಗ್ಬೇಕು. ನೀವು ನಗರಸಭೆಯಲ್ಲಿ ಯಾರೇ ಇದ್ರು ಸಹ ಅಲ್ಲಿ ತಕ್ಷಣ ಸ್ಪಂದನೆ ಮಾಡಿ, ಅವರಿಗೆ ಒಂಚೂರು ಗೌರವ ಕೊಟ್ಟು ಸ್ಪಂದನೆ ಮಾಡಿದ್ರೆ ಪಾಪ ಕುಟುಂಬಕ್ಕೆ ಆಶ್ರಯ ಆಗುತ್ತೆ. ಕಣ್ಣೀರಾಗ್ತಾರೆ ಅಲ್ಲಿ ಹೋದಾಗ, ಕಣ್ಣೀರಾಗ್ತಾರೆ, ಅದು ನೋಡಿದಾಗ ಬೇಜಾರಾಗುತ್ತೆ ನಮಗೆ. ಯಾಕಂದ್ರೆ ಈ 21ನೇ ಶತಮಾನದಲ್ಲೂ ನಾವು ಈ ಥರ ಪರಿಸ್ಥಿತಿಯಲ್ಲಿ ನಾವು ಇನ್ನೂ ಇದ್ದೀವಿ ಅಂತ ಹೇಳಿದ್ರೆ ಇದು ಬಹಳ ದುರಂತ ಆಗುತ್ತೆ ನಮಗೆಲ್ಲ. ಆಗ್ಬಾರ್ದು ಇವೆಲ್ಲ ನಮಗೆ ಸಹಿಸಕ್ಕಾಗಲ್ಲ ಇವೆಲ್ಲ, ನೋಡಕ್ಕೂ ಆಗಲ್ಲ ಇವೆಲ್ಲ. ಯಾಕಂದ್ರೆ ಅಲ್ಲಿ ಯಾರು ಮಾತಾಡ್ಬೇಡ್ರಿ. ಒಂದು ಸಂತೋಷ ಅಂತ ಹೇಳಿದ್ರೆ, ಅನಧಿಕೃತವಾದಂತ ಮನೆಗಳಿಗೂ ಸಹ ಸರ್ಕಾರ 1 ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡಿದೆ. ಜೊತೆಗೆ ಮನೆ ಬಿದ್ದ ತಕ್ಷಣ ಸಣ್ಣ ಪರಿಹಾರವಾಗಿ ಪಾತ್ರೆಗಳು ಅಥವಾ ಬಟ್ಟೆಗಳು ಹೋಗಿದ್ರೆ, ಬಟ್ಟೆ ಹೋದ್ರೆ 2,500, ಪಾತ್ರೆಗಳೇನಾದ್ರು ಹೋದ್ರೆ 2,500 ಕೊಡ್ಲಿಕ್ಕೆ ಅದಕ್ಕೂ ಸಹ ಆದ್ಯತೆಯನ್ನು ಸರ್ಕಾರ ಕೊಟ್ಟಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮತ್ತೆ ಈ ಸರಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅದರಿಂದ ಬಹಳ ನೋವಾಗಿತ್ತು ನಮಗೆ. ಆ ಮನೆ ಹೋದಾಗ ಕೊಡಕ್ಕಾಗಲ್ಲ ಅಂದಾಗ ಅವ್ರು ಅಳ್ತಾ ಇದ್ರು, ಸರ್ ಹೆಂಗ್ ಮಾಡೋದು ಸರ್, ನಮ್ಮ ಪರಿಸ್ಥಿತಿ ಹಿಂಗಿದೆ, ನಾವು ಬದುಕೋದು ಹೆಂಗ ಅಂತಿದ್ರಲ್ಲ. ಈಗ ನನ್ಗೆ ನೆಮ್ಮದಿ ಬಂತು ಸ್ವಲ್ಪ. ಅಂತ ಒಂದು ಕಷ್ಟ ಕಾಲದಲ್ಲೂ ಸರ್ಕಾರ ಈಗ 1 ಲಕ್ಷ ಕೊಡ್ತೀನಿ ಅಂದ್ರಲ್ಲ, ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಖುಷಿಯಾಗಿದೆ ಒಂದು. ಎರಡನೇದು, ಇವತ್ತಿನ ನಮ್ಮ ಪ್ರಗತಿ ಪರಿಶೀಲನೆ ಇದರಲ್ಲಿ ಈಗಾಗಲೇ ಎಲ್ಲರಿಗೂ ಇದು ಮಾಡೋದಂದ್ರೆ, ಎಲ್ಲಾ ಭಾಗದ ಅಧಿಕಾರಿಗಳು ನಾವು ಹೇಳಿದಿಷ್ಟೇ, ಎಲ್ಲೆಲ್ಲಿ ಹಾನಿಯಾಗಿದೆ, ಎಲ್ಲೆಲ್ಲಿ ತೊಂದರೆ ಆಗಿದೆ ಅಷ್ಟನ್ನು ಸಹ ಮಾಹಿತಿಗಳ ಮೂಲಕ ನಮ್ಗೆ ಕೊಡಬೇಕು. ಅದನ್ನ ನಾವು ವರದಿ ಕಳಿಸ್ಬೇಕು. ಇಲ್ಲಿಂದ ಡಿಸಿಗೆ ಹೋಗ್ಬೇಕು, ಡಿಸಿಯಿಂದ ಮಂತ್ರಿಗಳಿಗೆ ಹೋಗ್ಬೇಕು, ಮಂತ್ರಿ ಎಲ್ಲ ಪ್ರತಿಯೊಂದು ಇಲಾಖೆಯ ಮಂತ್ರಿಗಳಿಗೆ ತಲುಪುವಂಥದ್ದು ಆಗ್ಬೇಕಾಗಿದೆ. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಗೆ ಪರಿಹಾರವನ್ನು ಕೊಡುವಂತ ಕೆಲಸದಲ್ಲಿ ನಾವು ಮಾಡಬೇಕಂತ ಕೆಲಸ ನಾವು ಮಾಡಿದ್ದೀವಿ. ಬಹುಶಃ ಎಲ್ಲ ಅಧಿಕಾರಿಗಳು ಸಹ ಸಮರ್ಥವಾಗಿ ತಮ್ಮ ತಮ್ಮ ವ್ಯಾಪ್ತಿಯ ಎಲ್ಲ ಇದನ್ನ ಈಗಾಗಲೇ ಮಂಡಿಸ್ತಾ ಇದ್ದಾರೆ. ಪಂಚಾಯತಿಯ PDOಗಳಿಗೆ ಮತ್ತು ಎಲ್ಲ VAಗಳಿಗೂ ಹೇಳಿದ್ದೀವಿ. ನಾನು ಹೋದಾಗ ಇವತ್ತು 2-3 ಪಂಚಾಯತಿಗೆ ಹೋಗಿದ್ದೆ. ಎಲ್ಲಾ ಪಂಚಾಯತಿಯಲ್ಲಿ ಬುಕ್ಲೆಟ್ ಎಲ್ಲ ಮಾಡಿ ನನಗೂ ಸಹ ಒಂದು ವರದಿ ಅಲ್ಲಲ್ಲೇ ಅಲ್ಲಲ್ಲೇ ಕೊಟ್ಟಿದ್ದಾರೆ. ಅದೇ ತರ ವರದಿಯನ್ನ ತಾವು ಎಲ್ರಿಗೂ ಅಧಿಕಾರಿಗಳಿಗೆ ಕೊಡಬೇಕಂತ ಹೇಳಿ ಈಗಾಗಲೇ ನಾನು ಹೇಳಿದ್ದೆ. ಆಯ್ತಾ? ಅಲ್ಲಿ ನಾನು ಸಹ ಭೇಟಿ ಕೊಟ್ಟಿದ್ದೀನಿ. ಪ್ರತಿ ಹೋಬಳಿಯ ಎಲ್ಲ ಕಡೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಹೋದ್ರೆ ರಾತ್ರಿವರೆಗೂ ನಾನು ಬಿಡುವುದಿಲ್ಲ. ಹೋಗಿ ವೈಯಕ್ತಿಕವಾಗಿಯೂ ಸಹ ನಾನು ಮನೆ ಬಿದ್ದವರಿಗೆ 10,000 5,000 ರೂಪಾಯಿ ಕೊಡ್ತಾ ಬಂದಿದ್ದೀನಿ. ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ, ತಾಲೂಕಿನ ಜನರಿಗೆ ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೆ. ಹಾಗಾಗಿ ಇವತ್ತು ನಿನ್ನೆ ಮತ್ತೆ ಜಾಸ್ತಿ ಆಗಿದೆ ಮಳೆ, ನಮಗೆ ಭಯ ಆಗ್ತದೆ, ಮತ್ತೆ ಏನು ಹೆಚ್ಚು ಕಮ್ಮಿ ಆಗುತ್ತೋ ಏನಾಗುತ್ತೋ ಅಂತ ಭಯ ಆಗುತ್ತೆ. ಯಾಕಂದ್ರೆ ಅವರ ಪರಿಸ್ಥಿತಿ ಹೆಂಗಿದೆ ಅಲ್ಲಿಯ, ಯಾಕಂದ್ರೆ ತಕ್ಷಣ ಅಂದ್ರೆ ದಬಾರ್ ಅಂತ ಬಿದ್ದೋಗ್ಬಿಟ್ಟಿರ್ತದೆ ಮನೆಗಳು. ಪಾಪ ಅವ್ರಿಗೆ ಗೊತ್ತಾಗಲ್ಲ, ಮಲಗಿರ್ತಾರೆ. ಪ್ರಾಣಹಾನಿ ಎಲ್ಲೂ ಆಗಿಲ್ಲ. ಒಂದು ಜಾನುವಾರು ಸತ್ತೋಗಿದ್ದು ಬಿಟ್ರೆ, 2 ಜಾನುವಾರು ತೀರ್ಕೊಂಡಿದ್ದು ಬಿಟ್ರೆ ಎಲ್ಲೂ ನಮಗೆ ಪ್ರಾಣಹಾನಿ ಬಗ್ಗೆ ಇದಾಗಿಲ್ಲ. ಅದು ನಮ್ಗೆ ಒಂದು ಸಂತೋಷ ಆಗಿದೆ. ಆ ಥರ ಆಗ್ಬಾರ್ದು, ದೇವ್ರ ದಯೆಯಿಂದ ಆ ಥರ ಎಲ್ಲೂ ಆಗ್ಬಾರ್ದು ಅನ್ನೋದು ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಟೋಟಲ್ಲಾಗಿ ಟೌನಲ್ಲಿ ಎಷ್ಟು ಮನೆ ಬಿದ್ದಿದೆ ಮತ್ತು ಗ್ರಾಮಾಂತರ ಎಷ್ಟು ಬಿದ್ದಿದೆ?
ಟೋಟಲ್ ಆಗಿ 100 ಮನೆಗಳು ಹಾನಿಯಾಗಿದೆ. ಅದರಲ್ಲಿ 49 ನಮ್ಮ ನಗರಸಭೆಯಲ್ಲಿ ಆಗಿದ್ರೆ, ಸಿಟಿಯಲ್ಲಿ ಆದ್ರೆ ಅದರ 51 ಚಿಲ್ಲರೆ ರೂರಲ್ ಆಗಿದೆ. ಹೌದು.
ಏನಂದ್ರೆ ಹೊಸ ಸರ್ಕಾರ ಇವತ್ತು ಅದು ಸರ್ಕಾರ ಮೊನ್ನೆ ಒಂದು ಆರ್ಡರ್ ಹೊರಡಿಸಿದೆ ನಿನ್ನೆ, ಯಾವ ಅನಧಿಕೃತ ಮನೆಗಳಿದ್ದಾವೆ ಅವ್ರಿಗೆ 1 ರೂಪಾಯಿ ಕೊಡಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಈಗ ನಮ್ಮ ಸರ್ಕಾರ ಆದೇಶ ಮಾಡಿದೆ, ಅವ್ರಿಗೆ 1 ಲಕ್ಷ ಕೊಡ್ಬೇಕಂತ ಆದೇಶ ಮಾಡಿದೆ. ಹಾಗಾಗಿ ನಮ್ಗೆ ಬಹಳ ಖುಷಿ ಇರೋದು ಅದೊಂದೇ ನಮಗೆ. ಯಾಕಂದ್ರೆ ಕಣ್ಣೀರ್ ಹಾಕ್ತಾ ಇದ್ರು ಜನ, ಏನು ಅಲ್ಲಿ ಹೋದ್ರೆ ಏನು ಕೊಡಕ್ಕಾಗಲ್ಲ ಅಂತ ಅಳ್ತಾ ಇದ್ರು. ನಾನು ಹೇಳಿದಮ್ಮ ಈ ತರ ಮಾಡಕ್ ಬರೋದಿಲ್ಲಮ್ಮ, ಸರ್ಕಾರದ ದುಡ್ಡು ಕೊಡಕ್ಕಾಗಲ್ಲ, ಬರಲ್ಲ ಅಂತ ಹೇಳಿದೆ. ನಾನು ನಿನ್ನೆನೇ ಅದೇ ಕೇಳ್ತಾ ಇದ್ದೆ, ಏನೋ ದೇವ್ರ ದಯೆಯಿಂದ ನಿನ್ನೆ ನಿಮ್ಮ ಇದರಲ್ಲಿ ಜೋಗದಲ್ಲಿ ಅದೇ ಹೇಳ್ತಾ ಇದ್ದೆ, ದೇವ್ರ ದಯೆಯಿಂದ ಅನಧಿಕೃತ ಮನೆಗಳಿಗೂ ದುಡ್ಡು ಕೊಟ್ಟಿದ್ರೆ ಸಾಕಾಯ್ತು ಅನ್ನೋಳಿಗೆ ಬೆಳಗ್ಗೆ ಹಿಂಗ್ ತೆಗೆದು ನೋಡ್ತೀನಿ, ಅದೇನೇ ಬಂದಿದೆ ನನಗೆ, ಅದೇ ಒಂದು ಖುಷಿ ಆಗಿದೆ, ಅದಾಗಿದೆ. ಹಾಗಾಗಿ ಸಮಸ್ಯೆಗಳನ್ನ ಬಗ್ಗೆ
1,20,000 ಸಿಗೋದು ಅಧಿಕೃತ ಮನೆ.
ಈಗ ಅಧಿಕೃತ ಮನೆಗೆ 1,20,000 ಸಿಗ್ತಾ ಇತ್ತು, ಈಗ
ಈಗ 2,40,000.
2,40,000 ರೂಪಾಯಿ ಸಿಗುತ್ತೆ. ಈಗ ಅದೊಂದು ದೊಡ್ಡ ವಿಚಾರ. ನಾವು ಅದೇ ಹೇಳ್ತೇವೆ, 1,20,000 ರೂಪಾಯಿ ಏನಪ್ಪ ಅಂತ ಹೇಳ್ತಿದ್ವಲ್ಲ, ಈಗ 2,40,000 ಸಿಗುತ್ತೆ. ಮತ್ತೆ ಅದ್ರ ಜೊತೆಗೆ ಬಟ್ಟೆ ಹಾಳಾದ್ರೆ 2,500, ಪಾತ್ರೆ ಹಾಳಾದ್ರೆ 2,500, 5,000 ರೂಪಾಯಿ ಎಷ್ಟೋ ಕೊಡ್ತಾರೆ.
ನಮ್ಮ ನಗರಸಭೆಯಿಂದ 20,000.
ನಗರಸಭೆಯಿಂದ ಮತ್ತೆ 20,000 ಕೊಡ್ತೀವಿ ನಾವು. 50,000. ಆದ್ರೆ ಭಾಗಶಃ ಹಾಳಾಗಿರೋದಕ್ಕೆ 6,500 ಕೊಡ್ತಿದೀವಿ, ಈಗ 50,000 ರೂಪಾಯಿ ಕೊಡ್ತಾ ಇದೀವಿ. ಟೋಟಲ್ 50,000 ರೂಪಾಯಿ ಕೊಡ್ತಾ ಇದೀವಿ. ಅಂದ್ರೆ ಈ ಸರಿ ಕೊಟ್ಟಂತ ಇದರಲ್ಲಿ ಮುಖ್ಯಮಂತ್ರಿ ಕೊಟ್ಟಂತ ಸರ್ಕಾರದ ಯೋಜನೆ ಬಹಳ ಚೆನ್ನಾಗಿದೆ. ಏನು 5 ಲಕ್ಷ ರೂಪಾಯಿ ಹಿಂದೆ ಬಿಜೆಪಿ ಸರ್ಕಾರ ಇಟ್ಟಿದ್ರು, ಅದು ವೇಸ್ಟ್. ಅದು 5 ಲಕ್ಷ ಕೊಟ್ಟೇ ಇಲ್ಲ, 1 ಲಕ್ಷ ಕೊಟ್ಟರು. ಯಾಕಂದ್ರೆ ಅರುಣಗೋಡಲ್ಲಿ ಇಡೀ ಊರಲ್ಲಿ ಅರ್ಧ ಮನೆಗಳೇ ಬಿದ್ದೋದು. ಆ ಪಾಪ ಅವರು ಏನೋ ಸಾಲ ಪಾಲ ಮಾಡಿ ಮನೆ ಕಟ್ಸ್ಕೊಂಡ್ರು 5 ಲಕ್ಷ ರೂಪಾಯಿ ಸಿಗುತ್ತಂತೆ. ಆದ್ರೆ ಅಲ್ಲಿ ಕೊಟ್ಟಿರೋದು 1 ಲಕ್ಷ, ಕಣ್ಣೀರ್ ಹಾಕಿದ್ರು ನನಗೆ ನಾನು ಹೋದಾಗ. ಹಂಗೆ ಆ ತರ ಆಗೋದು ಬೇಡ. ಇವತ್ತು ನಮ್ಮ ಸರ್ಕಾರ ಕೊಡ್ತಿರೋ ಚೆನ್ನಾಗಿದೆ. ಅದಕ್ಕೆ ಅನಧಿಕೃತಕ್ಕೆ ಒಂದು ಚಿಲ್ಲರೆ, ಅಧಿಕೃತ ಇರೋಕೆ 2.40. ಇದೇನು ಕಮ್ಮಿ ಅಮೌಂಟ್ ಅಲ್ಲ, ಚೆನ್ನಾಗೇ ಇದೆ ಅಂತ ನಮಗೆ ಚೆನ್ನಾಗಿದೆ. ಇನ್ನೂ ಬೇಕಾದ್ರೆ ಜಾಸ್ತಿ ಕೊಟ್ಟರು ಅಭಿನಂದನೆ ಸಲ್ಲಿಸ್ತಾರೆ ಮುಖ್ಯಮಂತ್ರಿಗೆ, ನಮ್ಮ ಸರ್ಕಾರ. Thank you.